ರ ಇವತ್ತು ನಾವೆಲ್ಲರೂ ಬಹಳ ನಾಲ್ಕನೇ ತಾರೀಕು ಒಂದು ಇಸ್ಟ್ರಿಯಲ್ಲಿ ಬರೆದಿರುವಂಥ ಒಂದು ದಿನ ಅಂತ ನಾವು ಅಂದ್ಕೋಬೋದು ಯಾಕಂತ ಹೇಳಿದ್ರೆ ನಮ್ಮ ಭಾಗದ ಜನರಿಗೆ ಬಹಳಷ್ಟು ಒಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಒಂದು ಜನರ ಉದ್ಧಾರಕ್ಕೋಸ್ಕರ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಮತ್ತು ಸಾಕಷ್ಟು ಜನರಿಗೆ ಅವೇರ್ನೆಸ್ ಸಹ ಇವತ್ತು ನೀಡಲಿಕ್ಕೆತ್ತಿದ್ದಾರ ಮತ್ತು ಕೆರೆಗಳ ಒಂದು ವೃದ್ಧಿ ಮಾಡಿ ನೀರಿನ ಸಂರಕ್ಷಣೆ ಗೋಸ್ಕರ ಆಗಿರ್ಬೋದು ಮತ್ತು ಸ್ವಚ್ಛತೆ ಬಗ್ಗೆ ಆಗಿರ್ಬೋದು ಅಲ್ಲದೆ ಮಕ್ಕಳ ಎಜುಕೇಷನ್ ಬಗ್ಗೆ ಆಗಿರ್ಬೋದು ಮಹಿಳೆಯರ ಉದ್ಧಾರದ ಬಗ್ಗೆ ಆಗಿರ್ಬೋದು ಮತ್ತು ಕುಡಿತದ ಚಟಗಳನ್ನು ಬಿಡಿಸುವ ಕಾರ್ಯಕ್ರಮವನ್ನು ಆಗಿರಬಹುದು ಇನ್ನೂ ಅನೇಕ ರೀತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳು ಒಂದು ಉದಾಹರಣೆ ಹೇಳ್ಬೋದು ಯಾವ ಹಾಡು ತಪ್ಪು ಯಾವ ತಪ್ಪಲು ಮುಟ್ಟದ ಒಂದು ಹಾಡು ಇರುತ್ತಲ್ಲ ಆ ರೀತಿಯಾಗಿ ಎಲೆಮರಿಚಿದ ಗಿಡವಾಗಿ ಕಾರ್ಯಕ್ರಮಗಳನ್ನು ಇವತ್ತು ಬಹಳಷ್ಟು ಕಾರ್ಯಕ್ರಮಗಳನ್ನು ಹೊಂದ ಮಾಡಿಕೊಂಡಿದ್ದಾರೆ ಪೂಜ್ಯರು ನಮ್ಮ ಜಾಗಕ್ಕೆ ನಮ್ಮ ಶರಣ ಒಂದು ಸಂಸ್ಕೃತಿಗೆ ನಮ್ಮ ಶರಣ ನಾಡಿಗೆ ಬರ್ತಾ ಇದ್ದಾರೆಂದ್ರೆ ನಮ್ಮೆಲ್ಲರ ಒಂದು ಪುಣ್ಯ ಅಂತ ಹೇಳ್ಬೋದು ಆ ಪೂಜ್ಯರು ಬಂದಾಗ ನಾವೆಲ್ಲರೂ ಅವರ ಒಂದು ದೂರದಿಂದಲೇ ದರ್ಶನವನ್ನು ಪಡೆದುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವೆಲ್ಲ ನಮ್ಮ ಭಾಗದ ಜನರು ಮಾಡಿಕೊಡಬೇಕು ಹೇಳಿ ನಾವು ಅವರಿಗೆಲ್ಲರಿಗೆ ವಿನಂತಿಸಿಕೊಂಡು ಆ ಪೂಜ್ಯರಿಗೆ ನಮ್ಮೆಲ್ಲರ ವತಿಯಿಂದ ಹೃತ್ಪೂರಕವಾದಂಥ ಸ್ವಾಗತವನ್ನು ಬಯಸಿ ಅವರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸಿ ಶರಣರ ನಾಡಿನಲ್ಲಿ ಆಗುವಂಥ ಕಾರ್ಯಕ್ರಮ ಇದಾಗಬೇಕು ಅನ್ನುವುದು ನಮ್ಮೆಲ್ಲರ ಒಂದು ಆಶಯ ಆಗದ ನೀವೆಲ್ಲರೂ ಪತ್ರಿಕಾ ಮಾಧ್ಯಮದ ಅಣ್ಣ ತಮ್ಮಂದಿರು ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮ ಬಗ್ಗೆ ಹೆಚ್ಚಿನ ಹೆಚ್ಚಿನ ವಿಷಯಗಳನ್ನು ಹೇಳಿ ಪೂಜ್ಯರಿಗೆ ಯಾವುದೇ ರೀತಿಯಿಂದ ಪೂಜ್ಯರು ಬಂದಾಗ ನಾವೆಲ್ಲರೂ ಸಹಕರಿಸಿ ಅವರಿಗೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ತಮ್ಮೆಲ್ಲರಿಗೆ ನಾನು ವಿನಂತಿಸಿಕೊಳ್ತೀನಿ ಪೂಜ್ಯ ಹೆಗ್ಡೆಯವರು ಮತ್ತು ಅವರ ಕುಟುಂಬದವರು ಬರ್ತಾ ಇದ್ದಾರೆ ದಿನ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಫ್ಲೈಟ್ನಿಂದ ಬರ್ತಾ ಇದ್ದಾರೆ ಇಲ್ಲಿ ಹತ್ತು ಹನ್ನೊಂದು ಗಂಟೆಗೆ ಅವ್ರ ಕಾರ್ಯಕ್ರಮ ಪ್ರಾರಂಭ ಆಗ್ತದ ಸಾಕಷ್ಟು ಕಾರ್ಯಕ್ರಮಗಳ ಬಗ್ಗೆ ಇವತ್ತು ಜನಜಾಗೃತಿ ವೇದಿಕೆ ಆಗಿರ್ಬೋದು ಮತ್ತು ನೀರಿನ ಸಂರಕ್ಷಣಾ ಕಾರ್ಯಕ್ರಮ ಆಗಿರ್ಬೋದು ಮತ್ತು ಅಪತ್ತ ನಿರ್ವಹಣ ಅದು ಬಹಳ ಮುಖ್ಯವಾದಂಥ ಒಂದು ಕೆಲಸ ಅಂತ ಹೇಳ್ಬೋದು ಯಾಕಂದರೆ ಸ್ವಯಂ ಸೇವಕರಾಗಿ ಕಾರ್ಯ ಮಾಡ್ತಾರೆ ನಮ್ಮಲ್ಲಿನೂ ಸಾಕಷ್ಟು ಜನರ ಮನಸ್ಸಿನಲ್ಲಿ ಕೆಲಸ ಮಾಡಬೇಕು ಅನ್ನೋ ವಿಷಯ ಆತ್ಮ ಮನಸ್ಸು ಇದೆ ಅಂದ ಬಳಕ ಇದನ್ನೆಲ್ಲ ಹೊರಗೆ ತೆಗೆದು ಪೂಜ್ಯರು ಅಂತ ಹೇಳ್ಬೋದು ನನ್ನ ಹೆಸರು ನನ್ನ ಹೆಸ್ರು ಮಾಲ್ತಿ ರೇಷ್ಮಿ ಅಂತ